ನಮಸ್ಕಾರ ಬಂಧುಗಳೇ. ಶ್ರೀರಾಮ ಲಕ್ಷ್ಮಣರು ದುಷ್ಟಳು, ದುರಾಚಾರಿಯೂ ಸಜ್ಜನ ಕಂಟಕಳೂ ಆಗಿದ್ದ ತಾಟಕಿಯನ್ನು ಕೊಂದು ಮುಗಿಸಿದ ಕಾರಣದಿಂದ ವಿಶ್ವಾಮಿತ್ರ ಮುನಿಗಳು, ದೇವತೆಗಳು ಅತ್ಯಂತ ಸಂತೋಷಗೊಳ್ತಾರೆ. ಮರುದಿನ ಬೆಳಗಾದ ಕೂಡಲೇ ಪ್ರಾತಃವಿಧಿಗಳನ್ನೆಲ್ಲ ಪೂರೈಸಿ ದೇವತೆಗಳ ಇಚ್ಛೆಯಂತೆ ವಿಶ್ವಾಮಿತ್ರರು ಶ್ರೀರಾಮ ಲಕ್ಷ್ಮಣರಿಗೆ ತಮ್ಮಲ್ಲಿರುವ ಅನೇಕ ಬಗೆಯ ದಿವ್ಯಾಸ್ತ್ರಗಳನ್ನು ಅನುಗ್ರಹಿಸಿ ಆಶೀರ್ವದಿಸ್ತಾರೆ. ಅಸ್ತ್ರಗಳಿಗೆ ಬಲ ತುಂಬುವಂತಹ ಮಂತ್ರಗಳನ್ನು ಉಪದೇಶಿಸ್ತಾರೆ. ಅವುಗಳನ್ನು ಪ್ರಯೋಗಿಸುವ ಬಗೆಯನ್ನು ಕೂಡ ಹೇಳಿಕೊಡ್ತಾರೆ. ಅದಾದ ಬಳಿಕ ಮೂವರು ಕೂಡ ತಮ್ಮ ಪ್ರಯಾಣವನ್ನ ಮುಂದುವರಿಸ್ತಾರೆ. ಸ್ವಲ್ಪ ದೂರ ಕ್ರಮಿಸಿದ ಬಳಿಕ ಬಹಳ ಸುಂದರವೂ ಪ್ರಶಾಂತವೂ ದೈವೀ ಕಳೆಯಿಂದ ಸಂಪನ್ನವಾಗಿದ್ದ ಆ ಪ್ರದೇಶವನ್ನ ನೋಡಿ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರನ್ನು ಪ್ರಶ್ನಿಸ್ತಾರೆ. ಗುರುದೇವ, ಈ ಪ್ರದೇಶವನ್ನ ನೋಡಿದರೆ ನಾವೀಗ ತಾಟಕಾವನವನ್ನು ದಾಟಿ ಬಂದಿದ್ದೇವೆ ಅಂತ ಅನಿಸ್ತಾ ಇದೆ. ಅದು ದೂರದಲ್ಲಿ ಒಂದು ಆಶ್ರಮ ಕೂಡ ಕಾಣ್ತಾ ಇದೆ. ಅದು ಯಾರ ಆಶ್ರಮ, ದಯಮಾಡಿ ತಿಳಿಸುವೀರಾ ಅಂತ ಪ್ರಾರ್ಥಿಸ್ತಾರೆ. ಆಗ ವಿಶ್ವಾಮಿತ್ರರು, ರಾಜಕುಮಾರರೇ, ನಿಮ್ಮ ಊಹೆ ಸರಿಯಾಗಿದೆ. ಇದನ್ನು ಸಿದ್ಧಾಶ್ರಮ ಅಂತ ಕರೀತಾರೆ. ಹಿಂದೆ ಅನೇಕ ಯುಗ ಯುಗಗಳವರೆಗೆ ಸಾಕ್ಷಾತ್ ಮಹಾವಿಷ್ಣುವೇ ತಪಸ್ಸನ್ನು ಆಚರಿಸಿದಂತಹ ಜಾಗ ಇದು. ಈ ಸ್ಥಳದ ಕುರಿತು ನಿಮಗೊಂದು ಪುಣ್ಯ ಕಥೆಯನ್ನ ಹೇಳ್ತೇನೆ ಕೇಳಿ ಅಂತ ಕತೆ ಹೇಳುವುದಕ್ಕೆ ತೊಡಗ್ತಾರೆ. ಹಿಂದೆ ವಿರೋಚನ ಎಂಬ ದೈತ್ಯ ಚಕ್ರವರ್ತಿಯ ಮಗ ಬಲಿಚಕ್ರವರ್ತಿ ಎಂಬವ ಮಹಾಯಾಗವೊಂದನ್ನ ನಡೆಸುವುದಕ್ಕೆ ಸಂಕಲ್ಪಿಸ್ತಾನೆ. ದೇವತೆಗಳಿಗೂ ದೈತ್ಯರಿಗೂ ಸದಾ ಸ್ವರ್ಗದ ವಿಚಾರದಲ್ಲಿ ವೈಮನಸ್ಯ ಇದ್ದೇ ಇರುವಂಥದ್ದು. ಅದಕ್ಕಾಗಿ ಕೆಲವರು ಭಕ್ತಿಯ ಮಾರ್ಗವನ್ನು ಅನುಸರಿಸಿದರೆ ಇನ್ನು ಕೆಲವರು ವಿರೋಧಿಸಿ ಸ್ವರ್ಗವನ್ನು ವಶಪಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಿದವರು. ಹೀಗಿರುವಾಗ ಈ ಬಲಿಚಕ್ರವರ್ತಿ ಎಂಬ ದೈತ್ಯ ಮಹಾನ್ ಹರಿಭಕ್ತ. ಆದ್ರಿಂದ ಭಕ್ತಿ ಮಾರ್ಗದಿಂದಲೇ ಸ್ವರ್ಗವನ್ನ ಪಡಿಬೇಕು ಅಂತ ಹವಣಿಸಿ ದೈತ್ಯಗುರು ಶುಕ್ರಾಚಾರ್ಯರನ್ನೊಡಗೂಡಿಕೊಂಡು ಯಾಗದೀಕ್ಷಿತನಾಗ್ತಾನೆ. ಆಗ ದೇವತೆಗಳಿಗೆಲ್ಲ ಭಯ ಆರಂಭ ಆಗತ್ತೆ. ದೇವತೆಗಳೆಲ್ಲ ಶ್ರೀಮನ್ನಾರಾಯಣನಲ್ಲಿ ಈ ಸಂಕಟದಿಂದ ಪಾರು ಮಾಡು ಅಂತ ಪ್ರಾರ್ಥಿಸ್ತಾರೆ. ನಿನ್ನ ಭಕ್ತನಾದ ಬಲಿಯನ್ನ ನಿಗ್ರಹಿಸುವುದಕ್ಕೆ ಅವತಾರಗೈಯಬೇಕು ಅಂತ ಪ್ರಾರ್ಥಿಸ್ತಾರೆ. ಆಗ ಶ್ರೀಮನ್ನಾರಾಯಣ ಶ್ರೇಷ್ಠ ತಪಸ್ವಿಗಳಾದಂತಹ ಕಶ್ಯಪ ಹಾಗೂ ಅದಿತಿ ದಂಪತಿಗಳ ಮಗನಾಗಿ ಭೂಮಿಯಲ್ಲಿ ಹುಟ್ಟೋದಕ್ಕೆ ತೀರ್ಮಾನಿಸ್ತಾನೆ. ಅದರಂತೆ ಅದಿತಿ ದೇವಿಯ ಗರ್ಭದಿಂದ ಜನಿಸಿ ವಾಮನ ಎಂಬ ಹೆಸರಿನಿಂದ ಅವತಾರ ತಳಿತಾನೆ. ಹುಟ್ಟುವಾಗಲೇ ಮಹಾನ್ ತೇಜಸ್ವಿ ಬಾಲಕನಾಗಿದ್ದ ವಾಮನ ಬಲಿಚಕ್ರವರ್ತಿಯ ಯಾಗ ಮುಕ್ತಾಯವಾಗುವ ಹೊತ್ತಿಗೆ ಉಪನೀತನಾಗಿ ಒಬ್ಬ ವಟುವಿನಂತೆ ಯಾಗಶಾಲೆಯನ್ನ ಪ್ರವೇಶಿಸ್ತಾನೆ.
ವಟುವಿನ ತೇಜಸ್ಸಿಗೆ ತಲೆಬಾಗಿ ಚಕ್ರವರ್ತಿ ಬೇಡಿದ್ದನ್ನು ಕೊಡುವ ಭರವಸೆಯನ್ನ ನೀಡ್ತಾನೆ. ಅದನ್ನೇ ಸರಿಯಾದ ಸಂದರ್ಭ ಅಂತ ಭಾವಿಸಿದ ವಟು ಮೂರು ಹೆಜ್ಜೆಯಷ್ಟು ಭೂಮಿಯನ್ನ ದಾನವಾಗಿ ಬೇಡ್ತಾನೆ. ಗುರುಗಳಾದ ಶುಕ್ರಾಚಾರ್ಯರ ಮಾತನ್ನೂ ಮೀರಿ ಬಲಿಚಕ್ರವರ್ತಿ ಮೂರು ಹೆಜ್ಜೆಯಷ್ಟು ಭೂಮಿಯನ್ನ ಕೊಡಲು ಒಪ್ತಾನೆ. ಆಗ ವಾಮನ ವಾಮನರೂಪಿ ಶ್ರೀಹರಿ ಮೂರೂ ಲೋಕಗಳಿಗೆ ವ್ಯಾಪಿಸಿ ಮೂರೂ ಲೋಕಗಳಲ್ಲಿ ಒಂದೊಂದು ಹೆಜ್ಜೆಯಿಟ್ಟು ಅತಿಕ್ರಮಿಸಿ ಬಿಡ್ತಾನೆ. ಇದರಿಂದ ಬಲಿಚಕ್ರವರ್ತಿಯ ಸ್ವರ್ಗದ ಕನಸು ಕೈತಪ್ಪಿ ಹೋಗತ್ತೆ. ಆ ರೀತಿಯಾಗಿ ದೈತ್ಯರನ್ನು ನಿಗ್ರಹಿಸಿದ ವಾಮನಾವತಾರಿಯಾದ ಶ್ರೀಹರಿಯು ತಪಗೈದಂತಹ ಈ ಸ್ಥಳವನ್ನ ಸಿದ್ಧಾಶ್ರಮ ಅಂತ ಕರೆಯಲಾಗತ್ತೆ. ಈಗ ನಾನು ಕೂಡ ಲೋಕ ಕಲ್ಯಾಣಾರ್ಥವಾಗಿ ಇದೇ ಆಶ್ರಮ ಪ್ರದೇಶದಲ್ಲಿ ಯಾಗದೀಕ್ಷಿತನಾಗಿದ್ದೇನೆ. ಇದೇ ಪ್ರದೇಶಕ್ಕೆ ರಾಕ್ಷಸರು ಬಂದು ನನ್ನ ಯಜ್ಞಕ್ಕೆ ತಡೆಯುಂಟು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹಾಗೆ ಮಾತನಾಡ್ತಾ ಆಶ್ರಮದ ಬಳಿ ಬಂದಾಗ ಅಲ್ಲಿರುವ ಋಷಿಗಳೆಲ್ಲ ಬಂದು ಸಂತೋಷದಿಂದ ಮೂವರನ್ನು ಸ್ವಾಗತಿಸ್ತಾರೆ. ಸಂಜೆಯಾದ್ರಿಂದ ಸಂಧ್ಯಾವಿಧಿಗಳನ್ನೆಲ್ಲ ಮುಗಿಸಿ ನಿರ್ಭೀತಿಯಿಂದ ನಿದ್ರಿಸಿ ಅಂದಿನ ಇರುಳನ್ನ ಕಳೀತಾರೆ. ಮರುದಿನ ಬೆಳಿಗ್ಗೆ ಬೇಗ ಎದ್ದು ವಿಶ್ವಾಮಿತ್ರರು ತಮ್ಮ ಯಜ್ಞ ಕಾರ್ಯಗಳಿಗೆ ಅಣಿಯಾಗ್ತಾರೆ. ರಾಮ ಲಕ್ಷ್ಮಣರು ಅವರ ಬಳಿ ಬಂದು, ಮುನಿವರ್ಯರೇ, ಈಗ ನಾವು ಮಾಡಬೇಕಾದದ್ದೇನು? ಆ ರಾಕ್ಷಸರು ಯಾವ ಸಮಯಕ್ಕೆ ಬಂದು ತೊಂದರೆ ಕೊಡ್ತಾರೆ? ಅದನ್ನೆಲ್ಲ ನೀವು ತಿಳಿಸಿದರೆ ನಾವು ಆ ರಾಕ್ಷಸರು ಬಂದು ತೊಂದರೆ ಕೊಡದಂತೆ ಯಜ್ಞಕ್ಕೆ ರಕ್ಷಕರಾಗಿ ನಮ್ಮ ಕೆಲಸವನ್ನ ಪೂರೈಸ್ತೇವೆ. ತಾವು ಯಾವುದೇ ಆತಂಕವಿಲ್ಲದೆ ಯಜ್ಞ ಕಾರ್ಯಗಳಲ್ಲಿ ತೊಡಗಿಕೊಳ್ಳಬಹುದು ಅಂತ ಹೇಳ್ತಾರೆ. ಅದಕ್ಕೆ ಪ್ರತಿಯಾಗಿ ವಿಶ್ವಾಮಿತ್ರರು, ರಾಜಕುಮಾರರೇ, ಇಂದಿನಿಂದ ಆರು ದಿನಗಳ ಕಾಲ ನಾನು ಸಂಪೂರ್ಣವಾಗಿ ಯಜ್ಞ ಕಾರ್ಯದಲ್ಲಿ ತೊಡಗಿಕೊಳ್ತೇನೆ. ಒಮ್ಮೆ ಆ ಕೆಲಸ ಪ್ರಾರಂಭಿಸಿದ ಮೇಲೆ ನಾನು ಮೌನವ್ರತದಲ್ಲಿರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಯಜ್ಞ ಪೂರ್ತಿಯಾಗುವವರೆಗೆ ಮಾತನಾಡೋ ಹಾಗಿಲ್ಲ. ಆ ರಾಕ್ಷಸರು ಯಾವುದೇ ಕ್ಷಣದಲ್ಲಿಯೂ ವಿಘ್ನ ತಂದೊಡ್ಡಬಹುದು. ನೀವು ಅತ್ಯಂತ ಎಚ್ಚರಿಕೆಯಿಂದಿದ್ದು ಆ ದುರುಳರನ್ನ ನಿಗ್ರಹಿಸಬೇಕು ಅಂತ ಆದೇಶಿಸ್ತಾರೆ. ಅವರ ಮಾತಿನಂತೆ ರಾಮಲಕ್ಷ್ಮಣರು ಹಗಲು ರಾತ್ರಿ ಎನ್ನದೆ, ಹಸಿವು ನಿದ್ರೆಗಳೆನ್ನದೆ ಪ್ರತಿ ಕ್ಷಣವೂ ಎಚ್ಚರಿಕೆಯಿಂದ ಕಾಯ್ತಾ ಇರ್ತಾರೆ. ಹಾಗೆ ಐದು ದಿನಗಳು ಕಳೆದು ಆರನೇ ದಿನ ಬೆಳಗಾಗತ್ತೆ. ಆಗ ರಾಮ ಲಕ್ಷ್ಮಣನನ್ನ ಕುರಿತು, ಲಕ್ಷ್ಮಣ, ಇಂದು ಯಜ್ಞದ ಕೊನೆಯ ದಿನ. ಯಜ್ಞವನ್ನು ಕೆಡಿಸಲು ಆ ದುರುಳರು ಖಂಡಿತ ಬರುತ್ತಾರೆ. ನಿನ್ನ ಚಿತ್ತವನ್ನು ಏಕಾಗ್ರಗೊಳಿಸಿ ಸದಾ ಎಚ್ಚರದಿಂದಿರು ಅಂತ ಆದೇಶ ನೀಡ್ತಾನೆ. ಸ್ವಲ್ಪ ಸಮಯ ಕಳೀತಾ ಇದ್ದ ಹಾಗೆ ಆಕಾಶದಲ್ಲಿ ದೊಡ್ಡದಾದ ಶಬ್ದ ಕೇಳಿಸತ್ತೆ. ನೋಡ ನೋಡ್ತಾ ಇದ್ದ ಹಾಗೆ ಮಾರೀಚ ಹಾಗೂ ಸುಬಾಹು ಎಂಬ ರಕ್ಕಸರು ತಮ್ಮ ದುಷ್ಟ ಅನುಚರರೊಡನೆ ಸೇರಿ ಆಕಾಶದಿಂದ ರಕ್ತದ ಮಳೆಗರೆಯುವುದಕ್ಕೆ ತೊಡಗ್ತಾರೆ.
ಇದನ್ನು ನೋಡಿದ ಶ್ರೀರಾಮ, ಲಕ್ಷ್ಮಣ, ಅದೋ ನೋಡು, ದುಷ್ಟ ರಕ್ಕಸರು ಹೇಯ ಕೃತ್ಯವನ್ನೆಸಗಲು ತೊಡಗಿದ್ದಾರೆ, ಇವರನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಅಬ್ಬರಿಸ್ತಾ ತನ್ನಲ್ಲಿರುವ ಶೀತೇಶು ಎಂಬ ಮಾನವಾಸ್ತ್ರವನ್ನ ಹೂಡಿ ಮಾರೀಚನ ಎದೆಗೆ ಹೊಡಿತಾನೆ. ಆ ಬಾಣದ ಘಾತದಿಂದ ಮೂರ್ಛಿತನಾದಂತಹ ಮಾರೀಚ ನೂರು ಯೋಜನ ದೂರದಲ್ಲಿರುವಂತಹ ಸಮುದ್ರಕ್ಕೆ ಹೋಗಿ ಬೀಳ್ತಾನೆ. ಅನಂತರ ಆಗ್ನೇಯಾಸ್ತ್ರವನ್ನ ಪ್ರಯೋಗಿಸಿ ಸುಬಾಹುವನ್ನು, ವಾಯುವ್ಯಾಸ್ತ್ರವನ್ನ ಪ್ರಯೋಗಿಸಿ ಉಳಿದ ರಕ್ಕಸರನ್ನು ಕೊಂದು ತಾವು ಬಂದ ಕೆಲಸವನ್ನ ಸಂಪನ್ನಗೊಳಿಸ್ತಾರೆ. ಯಾಗ ನಿರ್ವಿಘ್ನವಾಗಿ ಮುಗಿದ ಮೇಲೆ ವಿಶ್ವಾಮಿತ್ರರು ಅತ್ಯಂತ ಹರ್ಷದಿಂದ ರಾಜಕುಮಾರರನ್ನ ಬಿಗಿದಪ್ಪಿ ನೆತ್ತಿಯನ್ನ ನೇವರಿಸಿ ಆಶೀರ್ವದಿಸ್ತಾರೆ. ರಾಮಲಕ್ಷ್ಮಣರು ಕೂಡ ಧನ್ಯತೆಯಿಂದ ವಿಶ್ವಾಮಿತ್ರರ ಚರಣಗಳಿಗೆ ತಲೆಬಾಗ್ತಾರೆ. ಬಂಧುಗಳೇ, ಈ ರೀತಿಯಾಗಿ ವಿಶ್ವಾಮಿತ್ರರ ಇಚ್ಛೆಯಂತೆ ಬಾಲಕರಾದ ರಾಮಲಕ್ಷ್ಮಣರು ಮಾರೀಚ ಮತ್ತು ಸುಬಾಹು ಎಂಬ ರಾಕ್ಷಸರನ್ನ ಕೊಂದು ಯಜ್ಞ ರಕ್ಷಣೆಯ ಕಾರ್ಯವನ್ನ ಲೋಪವಿಲ್ಲದೆ ಪೂರ್ತಿಗೊಳಿಸ್ತಾರೆ. ಅಲ್ಲಿಂದ ಮುಂದೆ ರಾಮಲಕ್ಷ್ಮಣರು ಏನೆಲ್ಲ ಮಾಡಿದ್ರು, ಎಲ್ಲಿಗೆ ಹೋದ್ರು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.